ಗ್ರಾಮದ
ನಾವು ಕಳಿಸಿಲ್ಲ ಯಾಕೆ ಅಂತ.
ಹಾಗಲ್ಲ ಸರ್, ಅದಕ್ಕೆ
ಅದೇ
ಒಂದು ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ ಆಗಿದ್ದುಕೊಂಡು ನಿಮ್ಮಲ್ಲಿ ಯಾಕೆ ಸರ್ಕಾರಿ ಜಾಗಗಳ ಲೀಸ್ಟ್ ಇಲ್ಲ?
ನಮ್ಮಲ್ಲಿ ಎಂತ
ಅಲ್ಲ, ಸರ್ಕಾರಿ ಜಾಗ ಇದೆ
ಸರ್ಕಾರಿ ಸರ್ಕಾರಿ ಜಾಗ ಇದೆ ನೋಡಿ. ನಮ್ಮ ಸವಣೂರಿನಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ಮಾಡಲಿಕ್ಕೆ ನಮ್ಗೆ ಸರ್ಕಾರಿ ಜಾಗ ಸಿಗ್ಲಿಲ್ಲ. ನಮ್ಗೊಂದು ಸಂತೆ ಮಾರುಕಟ್ಟೆ ಮಾಡಲಿಕ್ಕೆ ನಮ್ಗೆ ಸರ್ಕಾರಿ ಜಾಗ ಇಲ್ಲ. ನಮ್ಗೊಂದು ಮೀನಿನ ಮಾರುಕಟ್ಟೆ ಮಾಡಲಿಕ್ಕೆ ಸರ್ಕಾರಿ ಜಾಗ ಇಲ್ಲ. ಬೇಕಾದವರು ದೊಡ್ಡ ದೊಡ್ಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಇಲ್ಲಿ ಸರ್ಕಾರಿ ಜಾಗ ಇದೆ.
ಇಜ್ಜಿ ನಿಕ್ಕೊಂದಿಜ್ಜಿ ಬಡ ಬಡವರಿಗೆ ಒಂಜಿ ಒಂಜಿ ಟೆಂಟ್ ಪಾಡ್ಡ ಅಪ್ಪಗ ಒಂಜಿ ಕೊಡ್ತೀರಿ, ಅದು ಸರ್ಕಾರಿ ತೊಂದರೆ ಆಗುವಂಥದ್ದು.
ಬಡವನಿಗೆ ಒಂದು ಟೆಂಟ್ ಹಾಕಿ ಕೂತ್ಕೊಂಡ್ರೆ ಜೆ ಸಿ ಬಿ ತಗೊಂಡು ಬರ್ತೀರಿ ನೀವು. ಜೆ ಸಿ ಬಿ ತಗೊಂಡು ಬರ್ತಾ ಅವರನ್ನು ತೆಗ್ಗಿಸ್ತೀರಿ. ವಿಕಲಚೇತನರಿದ್ದಾರೆ, ಮನೆ ಇಲ್ಲದವರು, ಬಾಡಿಗೆ ಕಟ್ಟಲಿಕ್ಕೆ ಕಷ್ಟಪಡುವವರು ಇದ್ದಾರೆ. ನಿವೇಶನ ರಹಿತರು ಅರ್ಜಿ ಕೊಟ್ಟದಿದೆ. ನಿಮ್ಗೊಂದು ಅವರಿಗೆ ಕೊಡ್ಲಿಕ್ಕೆ ಒಂದು ಮೂರು ಸೆನ್ಸ್ ಜಾಗ ಕೊಡ್ಲಿಕ್ಕೆ ನಿಮ್ಗೆ ಇಲ್ಲ ಅಂತ ಹೇಳಿ ನಾಚಿಕೆ ಆಗುದಿಲ್ಲ?
ಸರ್. ನೀವು ಸರ್ ನೋಡಿ ಸರ್, ನೀವು ವೈಯಕ್ತಿಕವಾಗಿ ಬರ್ತಾ ಇದ್ರಿ, ನಾವು ಈಗ ಏನೇ ಇದೆ ಪ್ರಯತ್ನ
ನಾಚಿಕೆ ಆಗುದಿಲ್ಲ ಕಂದಾಯ ಇಲಾಖೆಗೆ? ನಾನು ವೈಯಕ್ತಿಕವಾಗಿ ನನ್ನ ಸರ್
ಎಲ್ಲ
ಪತ್ರ
ವೈಯಕ್ತಿಕ ಅಂತ ಅಲ್ಲ,
ವೈಯಕ್ತಿಕವಾಗಿ ಅಲ್ಲ
ಪತ್ರ ಮುಖಾಂತರ ಬರ್ಲಿ, ನಾವು ಅದಕ್ಕೆ ಅದಕ್ಕೆ
ಮನೆಗೆ ಕಳಿಸ್ತಾರೆ.
ತೆಗೀರಿ ಸರ್, ಕಳಿಸಿದ ಪತ್ರ.
ಸ್ಪಂದನೆ ಮಾಡ್ತೇವೆ.
ಪಿ ಡಿ ಸರ್, ನಾವು ಕಳಿಸಿದ ಪತ್ರ ತೋರಿಸಿ ಈಗಲೇ,
ಅಲ್ಲಲ್ಲ, ವೈಯಕ್ತಿಕ ಅಂತ ಹೇಳ್ಬೇಡ. ಯಾಕಂತ
ಹಾಗಲ್ಲ ಸರ್,
ಈಗಲೇ ತೋರಿಸಿ ಅವರಿಗೆ.
ಹೇಳಿದ್ರೆ ಇದು ಗ್ರಾಮ ಗ್ರಾಮ ಸಭೆಯಲ್ಲಿ ಗ್ರಾಮ
ನಾವು ಈಗ ಏನೇ
ಅಲ್ಲಲ್ಲ
ಸಭೆಗಾಗಿ ಮಾತಾಡುವಂಥದ್ದು.
ಗ್ರಾಮ ಸಭೆಯಲ್ಲಿ ಹೋಗಿದೆ.
ಅಲ್ಲ ಸರ್,
ಆಮೇಲೆ
ವೈಯಕ್ತಿಕ ಅಲ್ಲ ಇದು,
ವೈಯಕ್ತಿಕ ಎಂತ?
ಆಮೇಲೆ ಇವರು
ವೈಯಕ್ತಿಕ ಹೇಳ್ಬೇಡ, ವೈಯಕ್ತಿಕ
ವೈಯಕ್ತಿಕ ನನಗೆ
ಆಮೇಲೆ ನೀವು ಹೋಗ್ಲಿಲ್ವಾ ತಹಸೀಲ್ದಾರಲ್ಲಿ?
ಬೇರೆ ಇಟ್ಕೊಳ್ಳೋದು.
ಪತ್ರ ಮುಖಾಂತರ ಬರ್ಲಿ, ಅದು ನಾವು ಅದಕ್ಕೆ ಸ್ಪಂದನೆ
ಎಲ್ಲ ಮನೆಯಲ್ಲಿ ಹೋಗಿದೆ ನೀವು.
ಎಂತ ಅಲ್ಲ, ಪತ್ರ ಎಂತ ಪತ್ರ ಬರ್ಬೇಕಂತ ಇನ್ನು ಇಷ್ಟು ಐದು ವರ್ಷದಲ್ಲಿ ಕಳಿಸಿದ ಪತ್ರ ಇಲ್ವಾ?
ಕೊಡ್ಲಿಲ್ಲ ಅಂದ್ರೆ
ತಹಸೀಲ್ದಾರಿಗೆ ಕಳಿಸಿದ ಪತ್ರ ಕೊಡಿ, ನಮ್ಮಲ್ಲಿದೆ ನಿರ್ಣಯ ಕಾಪಿಗಳು ತಂದು ಕೊಡಿ.
ಅಲ್ಲಲ್ಲ, ನಿವೇಶನಕ್ಕೆ ಬೇಕಾಗಿ ಐದು ವರ್ಷ ಅಲ್ಲ, ಒಂದು
ಇನ್ನು ಎಂತ ಕಳಿಸ್ಬೇಕು
ಯಾಕೆ ಆಗುದಿಲ್ಲ
ಒಂದು ಹತ್ತು ವರ್ಷದಿಂದ
ನಮಗೆ?
ಸರ್? ಇಡೀ ಬಯಲು ಮಾಡ್ತೇವೆ ನಾವು ಅದನ್ನು, ರಾಜ್ಯ ಮಟ್ಟದಲ್ಲಿ ಶಬ್ದ ಮಾಡ್ತೇವೆ ಇದನ್ನು.
ಮೆಂಟೇನ್ ಮಾಡ್ತಾ ಇದ್ದೇವೆ.
ನೀವು ಮಾಡಿ ಕೊಡ್ಲಿಲ್ಲ ಅಂದ್ರೆ ಸವಣೂರು ಗ್ರಾಮ ಪಂಚಾಯತ್ನಲ್ಲಿ ನಿವೇಶನ ರಹಿತರಿಗೆ ಹಂಚಿಕೆ ಮಾಡಲಿಕ್ಕೆ ಜಾಗ ಮಾಡಿಕೊಡ್ಲಿಲ್ಲ ಅಂದ್ರೆ ಎಲ್ಲ ನಿಮ್ಮ ಇದನ್ನು ನಾವು ಬಿಚ್ಚಿರ್ತೇವೆ ನಾವು. ಗೊತ್ತುಂಟು ನಮಗೆಲ್ಲ. ಬಟಾ ಬಯಲು ಮಾಡ್ತೇವೆ ನಾವು. ಒಂದು ಮೂರು ಸೆಂಟ್ ಜಾಗ ಕೊಡ್ಲಿಕ್ಕೆ ನಿಮ್ಗೆ ಆಗುದಿಲ್ಲ.
ಸರ್, ಒಂದು ಸೆಕೆಂಡ್. ಮೀಟಿಂಗ್ ಮುಗಿದ್ಮೇಲೆ ಇಮಿಡಿಯೇಟ್ ತಹಸೀಲ್ದಾರ್ ಸರ್ ಮೀಟಿಂಗ್ ಮುಗಿಸಿ ಬಂದ್ಮೇಲೆ ಡೇಟ್ ತಗೊಳ್ಳಿ. ಡೇಟ್ ತಗೊಂಡು ಪಂಚಾಯತಿ ತಿಳಿಸಿ.
ಯಾಕೆ ಆಗುದಿಲ್ಲ?
ಹಾಂ, ಅದೊಂದು ಏನು ಮಾಡಬೇಕು ಸೊಲ್ಯೂಷನ್ ಮಾಡಿ. ಐದು ವರ್ಷದಿಂದ ಡಿಮ್ಯಾಂಡ್ ಇದೆ ಅಂತ ಹೇಳ್ತೀವಿ.
ನಮ್ಗೆ ಮೀನು ಮೀನು ಮಾರುಕಟ್ಟೆ ಮಾಡ್ಲಿಕ್ಕೆ ನಮ್ಗೆ ಜಾಗ ಇಲ್ಲ.
ಬೆಳೆಯೋದು ಬಿಡೋದು ಬೇಡ, ಮಾತಾಡಿ.
ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ಲಿಕ್ಕೆ ಸೆಟಪ್ ಮಾಡಿ ಕೊಡ್ತಾರೆ ಜಾಗ.
ಹತ್ತು ಎಕರೆ ಹನ್ನೆರಡು ಎಕರೆ ಜಾಗ ಇದ್ದವರಿಗೆ ಮತ್ತೆ ಕೂಡ ಇದು ಕೊಡ್ತಾರೆ.
ಅಲ್ಲ, ಎಲ್ಲಾ ಜಾಗಗಳು ಮಾಡಿ ಕೊಡ್ತಾರೆ ಅವರು.
ಆಬ್ಜೆಕ್ಷನ್ ಇದ್ದ ಜಾಗಗಳಿಗೆ ಇವರು ಮೊನ್ನೆ ಅಕ್ರಮ ಸಕ್ರಮ ಮಾಡಿಕೊಟ್ಟಿದ್ದಾರೆ. ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳಿ ಮಾಡಿದ್ದೀರಿ.
ಆ ಥರ ನಾವು ಮಾಡ್ಲಿಲ್ಲ, ನಾವು ಮಾಡ್ಲಿಲ್ಲ ಸರ್.
ನಿಮ್ಗೆ ಆಧಾರ ಸಹಿತ ತಂದು ಕೊಡ್ತೇನೆ.
ಇಲ್ಲ ಇಲ್ಲ, ಅದನ್ನು ನೀವು ಅಲ್ಲಿ
ಕುಕ್ಕುಜೆಯಲ್ಲಿ ಕುಕ್ಕುಜೆಯಲ್ಲಿ ಮಾಡಿದ್ದೀರಿ ನೀವು.
ಇಲ್ಲ ಇಲ್ಲ ಸರ್,
ಸರ್ ಮಾಡಿದ್ದೀರಿ. ಹೆಸರು ಹೇಳ್ಬೇಕಾ? ಹೆಸರು ಹೇಳ್ಬೇಕಾ?
ಇಲ್ಲ ಇಲ್ಲ, ಆ ಥರ
ಆಬ್ಜೆಕ್ಷನ್ ಯಾರು, ಯಾರಿಗೆ ನೀವು ಅಪ್ರೂವಲ್ ಮಾಡಿಕೊಟ್ಟದ್ದು ಹೇಳ್ಬೇಕಾ?
ಇಲ್ಲ. ನೋಡಿ, ನಾನು ಒಬ್ಬನೇ ಮಾಡೋದಲ್ಲ, ನನ್ನ ಮೇಲಧಿಕಾರಿಗಳು ಇರ್ತಾರೆ, ಅವರು ಕೂಡ ಅದನ್ನು ಅವರು
ಹಾ, ಬೇಡ, ಅಷ್ಟೇ ಹೇಳುದು. ಮತ್ತೆ ಕಂ ಮತ್ತೆ ಕಂತೆ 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 ಕೌಂಟು ಕೂಡ ಹೇಳ್ಬೇಕಾಗ್ತದೆ.
ಅಲ್ಲ, ಈಗ ನಿಮ್ಮನ್ನು ಹೇಳುವುದಂತಲ್ಲ, ಈಗ ನಿಮ್ಮ
ಹಾ,
ನಿಮ್ಮಲ್ಲೇ ಇರೋದಲ್ಲ,
ನಿಮ್ಮ ಇಲಾಖೆಯನ್ನು ಹೇಳುವಂಥದ್ದು ಇದು.
ಅಲ್ಲ
ನಿಮ್ಮ ಇಲಾಖೆ
ನಿಮ್ಮ
ಅದೇ ನಾವು
ನೀವು ಮಾಹಿತಿ ಕೊಡಿ.
ವೈಯಕ್ತಿಕ ಹೇಳುವುದಲ್ಲ ಇದು.
ನಿಮ್ಮನ್ನು ವೈಯಕ್ತಿಕವಾಗಿ ನಾವು ಎಲ್ಲೇ ಇಲ್ಲ.
ನಿಜವಾಗಿ ನಿಮ್ಮನ್ನಲ್ಲ, ಇಲಾಖೆ ಕಂದಾಯ ಇಲಾಖೆ ಮಾಹಿತಿ ಕೊಡ್ಲಿಕ್ಕೆ ನೀವು ಬಂದವರು.
ನಿಮ್ಮ ಇಲಾಖೆಯಿಂದಲೇ ಇದು ಆಗುವಂಥದ್ದು ಇದು.
ಓಕೆ
ಕಂದಾಯ ಇಲಾಖೆ ಸಂಬಂಧಪಟ್ಟ ವಿಚಾರದಲ್ಲಿ ನಿಮ್ಮಲ್ಲೇ ಮಾತಾಡ್ಬೇಕು, ಮತ್ತೆ ಯಾರು ಮಾತಾಡ್ಬೇಕು
ಆಯ್ತು, ನಾವು ಅದನ್ನು ಒಪ್ಕೊಳ್ತೇನೆ. ಆದ್ರೆ ನನ್ನ ನಾನೇ ಮಾಡಿಕೊಡ್ತೀನಿ ಅಂತ ಹೇಳ್ತೇನೆ ನಾವು ಅದಕ್ಕೆ
ಸರ್? ಗ್ರಾಮದ ಕಂದಾಯ ನಿರೀಕ್ಷಕರು ನೀವು.
ಓಕೆ
ಯಾಕೆ ನಿಮ್ಗಿಲ್ಲ?
ನಿಮ್ಮ ಪರ್ಮಿಷನ್ ಇಲ್ಲದೆ ಯಾವ್ದಾಗ್ತದೆ ಸರ್?
ನಿಮ್ಮಲ್ಲಿ ಎಫ್ ಎಂ ಇಲ್ವಾ? ಎಲ್ಲ ಎಲ್ಲೆಲ್ಲಿ ಸರ್ಕಾರಿ ಜಾಗ ನಿಮ್ಮಲ್ಲಿ ಮಾಹಿತಿ ಇಲ್ವಾ?
ಹೌದು, ಉಂಟು.
ಯಾಕೆ ನಿಮ್ಗೆ ಗೊತ್ತಾಗುದು? ಇದು ಮಾತ್ರ ಗೊತ್ತಾಗೋದು, ಇದು ಮಾತ್ರ ಯಾಕೆ ನೂರ ಅರವತ್ತೆರಡು ಬಾರ್ ಒನ್ ಎ ಒನ್ ಯಾಕೆ ನಿಮಗೆ ಅಲ್ಲಿ ಪರಂಬೋಕಾಯ್ತು?
ಹಾಗಲ್ಲ ಸರ್, ಈಗ ನೀ ಅಲ್ಲ ಸರ್, ನಾನು ನಾನು
ಯಾಕೆ ಪರಂಬೋಕಾಯ್ತು? ಹತ್ತು ಐದು ಐದು ನಾಲ್ಕು ಎಕರೆ ಜಾಗ ಇದೆ ನಿಮಗೆ ಇದರಲ್ಲಿ.
ಸರ್.
ಬಡವರಿಗೆ ಕೊಡಿ. ನೀವು ಅನ್ಯಾಯ ಮಾಡಿದ್ರೆ ಅದು ದೇವರು ಸಹಿಸಲಿಕ್ಕಿಲ್ಲ ನಿಮ್ಮನ್ನು, ಖಂಡಿತ ಬಿಡುದಿಲ್ಲ.